ಕ್ವಿಕ್ಕಾಗಿ 10ರಿಂದ 15 ನಿಮಿಷದಲ್ಲಿ ಮಾಡುವಂಥ ಒಂದು ಸ್ವೀಟ್ ರೆಸಿಪಿಯನ್ನು ತಂದಿದ್ದೀನಿ. ತುಂಬ ಕ್ವಿಕ್ಕಾಗಿ, ತುಂಬ ಬೇಗ, ಅತಿ ಸುಲಭವಾಗಿ ಮಾಡುವಂಥ ಸ್ವೀಟ್ ಇದು. ನಿಮಗೂ ಗೊತ್ತಿರ್ಬೋದು, ಹೇಳಿ ಯಾವುದು ಅಂತ ನೋಡೋಣ. ಇದೇ ಪಕೋಡ, ಸ್ವೀಟ್ ಪಕೋಡ ಅಂದರೆ ಮುಳಕ ಅಂತ ಹೇಳ್ತೀವಿ ನಮ್ಮ ಕಡೆ. ಗೋಧಿ ಹಿಟ್ಟಿನಲ್ಲಿ ಮಾಡುವಂಥದ್ದು. ಇದರಲ್ಲಿ ಎಷ್ಟು ಬೇಗ ಆಗುತ್ತೆ ಇದು ಗೊತ್ತಾ? ತುಂಬಾ ಈಸಿ ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನಿಲ್ಲಿ 1ರಿಂದ 1.5 ಗ್ಲಾಸ್ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ತಕ್ಕಂತೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಯಾಲಕ್ಕಿ ಪುಡಿ, ಆಮೇಲೆ ನಾನು ಬೆಲ್ಲನ ಸ್ವಲ್ಪ ಕರಗಿಸಿ ಹಾಕಿದ್ದೀನಿ. ಅಂದರೆ ಗಟ್ಟಿ ಬೆಲ್ಲ ಹಾಕಿದರೂ ಹಾಕ್ಬೋದು, ಹೇಗೂ ನೀರು ಹಾಕ್ತೀವಿ ಅಂತ ನಾನು ಸ್ವಲ್ಪ ಬೆಲ್ಲ ಚೂರು ಕರಗಿಸ್ಕೊಂಡಿದ್ದೆ. ಗಟ್ಟಿ ಬೆಲ್ಲನೂ ಹಾಕಿ ನೀವು ಮಾಡ್ಬೋದು. ಆಮೇಲೆ ಇದು ಅಚ್ಚಿನ ಬೆಲ್ಲ ಇರುತ್ತಲ್ವ, ಅದನ್ನು ಕರಗಿಸ್ಕೊಂಡಿದ್ದೆ ನಾನು. ಇದಕ್ಕೆ ಎಷ್ಟು ಬೆಲ್ಲ ಬೇಕಾಗುತ್ತೆ ಅಷ್ಟು ನೋಡ್ತಾ ನೋಡ್ತಾ ಹಾಕೊಳ್ಳೋಣ. ಒಂದೇ ಸರಿ ನೀರು ಹಾಕಬಾರ್ದು, ಒಂದೇ ಸರಿ ತುಂಬ ಬೆಲ್ಲನೂ ಹಾಕಬಾರ್ದು. ಟೇಸ್ಟಿಗೆ ತಕ್ಕಷ್ಟು ಸ್ವಲ್ಪ ಸಿಹಿ ಸಿಹಿ ಇರಬೇಕು, ಚೆನ್ನಾಗಿರುತ್ತೆ ಇದು. ಇದಕ್ಕೆ ಸೋಡಾ ಸಹ ನಾನು ಹಾಕಿಲ್ಲ, ಆದರೂ ಚೆನ್ನಾಗಿ ಉಬ್ಬಿ ಒಳ್ಳೆ ಸಾಫ್ಟಾಗಿಯೇ ಬರುತ್ತೆ. ನೀವು ಸೋಡಾ ಬೇಕಾದರೆ ಒಂದು ಚಿಟಿಕೆ ಹಾಕ್ಬೋದು, ಬೇಡ ಅಂತೇನಿಲ್ಲ. ನೋಡಿ, ನಾನು ಇನ್ನು ಗಟ್ಟಿ ಆಯಿತು ಅನ್ನಿಸ್ತಾ ಇತ್ತು ಸ್ವಲ್ಪ, ಮತ್ತು ಬೆಲ್ಲನೂ ಹಾಕಿದೆ, ಒಂಚೂರು ಸ್ವೀಟ್ ಬೇಕಾಗ್ತಾಯಿತ್ತು. ಕಲರ್ ನೋಡಿ, ನಾನು ರುಚಿ ಅಂತೂ ನೋಡಲ್ಲ, ಯಾವುದೇ ಒಂದು ತಿಂಡಿ ನಾವು ಮಾಡುವಾಗಲೂ ನಾನು ಸಾಮಾನ್ಯವಾಗಿ ರುಚಿ ನೋಡಲ್ಲ. ಇದನ್ನು ಹಾಗೆ ನಾನು ಮಾಡ್ತಾಯಿದ್ದೀನಿ. ಅದಾದಮೇಲೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ ನೀರು ಹಾಕಿ ಕಲಗಿಸ್ಕೊಂಡ್ಮೇಲೆ ಇಷ್ಟು ಈ ಥರ ಇದೇ ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ. ಮೊದಲೇ ನಾನೊಂದು ಕಡಾಯಲ್ಲಿ ಎಣ್ಣೆನ ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ. ಮೀಡಿಯಮ್ ಫ್ಲೇಮಲ್ಲೇ ಕರಿಯೋಣ, ಯಾಕೆಂದರೆ ತುಂಬ ಹೈ ಫ್ಲೇಮ್ ಇಟ್ಬಿಟ್ರೆ ಅದು ಕತ್ತು ಹೋಗ್ಬಿಡುತ್ತೆ ಮೇಲ್ಗಡೆಯಿಂದ, ಒಳಗಡೆ ಬೇಯಲ್ಲ. ನಿಧಾನವಾಗಿ ಒಂದೊಂದಾಗಿ ಬಿಡ್ತಾ ಹೋಗೋಣ ಸಣ್ಣ ಸಣ್ಣ ಉಂಡೆನ. ಇದು ನಾವಂತೂ ಮುಳಕ ಸುಟ್ಟೇವು ಹೀಗೆಲ್ಲ ಹೇಳ್ತೀವಿ ನಮ್ಮ ಹವ್ಯಕ ಭಾಷೆಯಲ್ಲಿ, ನಮ್ಮ ಉತ್ತರ ಕನ್ನಡದ ಭಾಷೆಯಲ್ಲಿ, ಮಲೆನಾಡಿನ ಭಾಷೆಯಲ್ಲಿ. ನೀವು ನಿಮ್ಮ ಕಡೆ ಏನು ಹೇಳ್ತೀರಾ ಅಂತ ಗೊತ್ತಿಲ್ಲ ನನಗೆ. ಸ್ವೀಟ್ ಪಕೋಡ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಾನಂತೂ ಅವಾಗವಾಗ ಮಾಡ್ತಾನೆ ಇರ್ತೀನಿ. ಈಸಿಯಾಗಿ ಏನಾದರೂ ಸಿಹಿ ತಿನ್ನಬೇಕು ಅನಿಸಿದ್ರೆಲ್ಲ ಮಾಡಿಬಿಡ್ಬೋದು. ಪಟ್ ಅಂತ 10 ನಿಮಿಷದಲ್ಲಿ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ನೆನೆಸ್ಕೊಂಡು ನಿಮ್ಗೆ ಎಷ್ಟು ಬೇಕು ಗೋಧಿ ಹಿಟ್ಟು ಅಷ್ಟು ನೀರಲ್ಲಿ ಹಾಕಿ, ನೀರು ಹಾಕಿ ಮತ್ತು ಬೆಲ್ಲ ಹಾಕಿ ಕಲಸ್ಬಿಟ್ರೆ ಆಯಿತು. ಉಪ್ಪು, ಸ್ವಲ್ಪ ಏಲಕ್ಕಿ, ಇಷ್ಟೇ. ಅದು ಏನೂ ಕೆಲಸ ಇಲ್ಲ ಇದಕ್ಕೆ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ನೋಡಿ, ಎಷ್ಟು ಚೆನ್ನಾಗಿ ಈ ಥರ ಕಲರ್ ಬಂದಮೇಲೆ ಅದನ್ನು ತೆಗೆದ್ರಾಯಿತು. ಸ್ವಲ್ಪ ಎಣ್ಣೆ ಅನಿಸಿದರೆ ನೀವು ಒಂಚೂರು ಟಿಶ್ಯೂ ಪೇಪರ್ಲೆಲ್ಲ ಹಾಕಿ ಬೇಕಾದರೆ ಇಟ್ಕೊಳ್ಳಿ. ಬಹಳ ಚೆನ್ನಾಗಿರುವಂಥ ಒಂದು ಮುಳಕ ರೆಡಿ ಆಯಿತು ನೋಡಿ. ಇನ್ನೊಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಹೀಗೆ ಮಾಡಿ ಕರಿತೀನಿ. ತಿನ್ನೋದಕ್ಕಂತೂ ಬಿಸಿ ಬಿಸಿ ಈ ಚಳಿಗಾಲ ಅಥವಾ ಮಳೆಗಾಲ ಎಲ್ಲ ಇದ್ದಾಗ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೀ ಜೊತೆಗೆ ಅಥವಾ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ, ಹಾಗೇನೂ ಯಾವಾಗ ಬೇಕಾದರೂ ತಿನ್ಬೋದು. ಹಬ್ಬದಲ್ಲಿ ನಮ್ಮ ಕಡೆ ದೇವಿ ಹಬ್ಬ, ಯಾವುದಾದ್ರೂ ಹಬ್ಬ ಎಲ್ಲ ಇದ್ದಾಗ ಅಥವಾ ಹಿರಿಯರ ದಿನ ಎಲ್ಲ ಇದ್ದಾಗ ಈ ಥರದ್ದು ಒಂದು ಮಾಡೇ ಮಾಡ್ತಾರೆ. ಈ ಮುಳಕವನ್ನು ಎಲ್ಲ ಕಡೆಯೂ ಮಾಡ್ತಾರೆ ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ.
ಹಾಗೆ ತುಂಬ ಇಷ್ಟವಾದಂಥ, ತುಂಬ ರುಚಿಯಾದಂಥ, ತುಂಬ ಬೇಗನೆ ಆಗುವಂಥ ಒಂದು ಸ್ವೀಟು ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಟ್ರೈ ಮಾಡಿ ನೋಡಿ ಒಂದ್ಸರಿ ಈ ಸ್ವೀಟನ್ನು, ಈ ಸ್ವೀಟ್ ಪಕೋಡವನ್ನು. ತುಂಬ ಚೆನ್ನಾಗಾಗುತ್ತೆ, ತುಂಬ ಕ್ವಿಕ್ಕಾಗಿ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನಾನು ಕರೆದಿಟ್ಟಿದ್ದೀನಿ. ಕಲರ್ ಕಲರ್ ಇದು ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ ಅಲ್ವಾ? ಬಾಯಲ್ಲಿ ಹನಿ ಹಾಕಿದರೆ ಒಂಥರ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು 2 ದಿನ ಇಟ್ಕೊಂಡು ತಿನ್ಬೋದು, ಇವತ್ತಿಂದ ಇವತ್ತೇ ಖಾಲಿ ಮಾಡಬೇಕು ಅಂತನೂ ಇಲ್ಲ. ಹೇಗೆ ಅನ್ನಿಸ್ತು ಅಂತ ಹೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends, ಮತ್ತೆ ಸಿಗೋಣ.